ಶಶಿರೇಖಾ, ಮುಂದೆ ಮುಂದೆ ಬನ್ನಿ ಬನ್ನಿ. ಭಟ್ರ. ಕಲ್ಯಾಣ ಕಲಶೇಶ್ವರನಿಗೆ ಮೊದಲನೇದಾಗಿ ಭಕ್ತಿಯ ನಮನ ಸಲ್ಲಿಸಿ, ಸ್ಥಳ ಸಾನ್ನಿಧ್ಯ ಎಲ್ಲ ದೇವಾನುದೇವತೆಗಳಿಗೆ ತಲೆಬಾಗಿ ಇಂದಿನ ಕಾರ್ಯಕ್ರಮವನ್ನು ಆರಂಭಿಸೋಣ. ಎಲ್ಲರಿಗೂ ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಮೊದಲಿಗೆ ಅತಿಥಿ ಅಭ್ಯಾಗತರನ್ನು ವೇದಿಕೆಗೆ ಕರೆಯುವ ಸಮಯ. ಕಳಸ ಗ್ರಾಮ ಪಂಚಾಯಿತಿಯ ಗೌರವಾನ್ವಿತ ಅಧ್ಯಕ್ಷರು ಶ್ರೀಮತಿ ಉಷಾ ವಿಶ್ವನಾಥ್ ಅವರು ವೇದಿಕೆಗೆ ಬರಬೇಕಾಗಿ ಕೇಳಿ. ತಾಲೂಕು ಕಾರ್ಯನಿರ್ವಹಣಾಧಿಕಾರಿಯಾದ ಶ್ರೀಮತಿ ದಯಾವತಿ ಮೇಡಮ್ ಅವರು ಇಂದಿನ ಸಭೆಗೆ ಬರ್ತೀನಿ ಅಂತ ಹೇಳಿ ಒಪ್ಕೊಂಡಿದ್ರು. ಅವರಿಗೆ ಚುನಾವಣೆಯ VC ಇರೋದ್ರಿಂದ ಇಂದಿನ ಕಾರ್ಯಕ್ರಮಕ್ಕೆ ಅವರು ಬರ್ಲಿಕ್ಕೆ ಆಗ್ತಾ ಇಲ್ಲ ಅಂತ ಹೇಳಿ ಹೇಳಿದರು. ಹಾಗಾಗಿ ಅವರು ಇಂದಿನ ಕಾರ್ಯಕ್ರಮಕ್ಕೆ ಅನುಪಸ್ಥಿತಿಯಲ್ಲಿ ನಮಗೆ ಶುಭವನ್ನು ಕೋರಿದ್ದಾರೆ. ಈ ಮತ್ತವರು ನಮ್ಮ ಇಂದಿನ ಕಾರ್ಯಕ್ರಮಕ್ಕೆ ಅತಿಥಿಯಾಗಿ ಆಗಮಿಸಿದಂತಹ ಡಾಕ್ಟರ್ ನಿಟ್ಟೆ ಶಂಕರಡ್ಡಂತ್ಯಾಯ ಮೆಮೋರಿಯಲ್ ಪದವಿ ಪೂರ್ವ ಕಾಲೇಜಿನ ಕನ್ನಡ ಉಪನ್ಯಾಸಕರು ಶ್ರೀಮತಿ ಶ್ರೀ ಮುದ್ರಾಡಿಯವರು ವೇದಿಕೆಗೆ ಬರಬೇಕಂತ. ಕಳಸ ಗ್ರಾಮ ಪಂಚಾಯಿತಿಯ ಅಂತಾರಾಷ್ಟ್ರೀಯ ದಿನಾಚರಣೆಯ ಮಹಿಳಾ ದಿನಾಚರಣೆಯ ಮಹಿಳೆಯರಿಂದ ಅಲಂಕೃತವಾಯಿತು. ಮಾರ್ಚ್ 8ರಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಾಗಿ ಆಚರಿಸಲ್ಪಡುತ್ತದೆ. ಮಹಿಳೆಯರಿಗೆ ಮತದಾನದ ಹಕ್ಕು ನೀಡಿ ಮತ್ತು ಸಾಮಾಜಿಕ ಸಮಾನತೆಗಾಗಿ ಮಹಿಳಾ ಚಳವಳಿಗಳಿಂದ ಗೌರವಿಸೋಣ. ಈಗ ನಾಡಗೀತೆ.
ಗಿರಿಜಾನಂದನ ಶುಭಾನನ, ಗೌರೀನಂದನ ಗಜಾನನ, ಗಿರಿಜಾನಂದನ ನಿರಂಜನ, ಪಾರ್ವತಿ ನಂದನ ಶುಭಾನನ, ಶುಭಾನನ ಗಜಾನನ, ಗೌರೀನಂದನ ಗಜಾನನ, ಗಿರಿಜಾನಂದನ ನಿರಂಜನ. ಷಣ್ಮುಖ ಸೋದರ ಗಜಾನನ, ಗಜಾನನ ಶುಭಾನನ, ಗಜಾನನ ಶುಭಾನನ.
ಸ್ವಾಗತದೊಂದಿಗೆ ವೇದಿಕೆಯ ಎಲ್ಲ ಗಣ್ಯರನ್ನು ಗೌರವ ಪ್ರೀತಿಯಿಂದ ಸ್ವಾಗತಿಸಿದ್ದಾರೆ ನಮ್ಮ ಸಂಜೀವಿನಿ ಒಕ್ಕೂಟದ ಕಾರ್ಯಕರ್ತರಾದಂಥ ಶ್ರೀಮತಿ ಕವಿತಾ ರತ್ನಾಕರ್ ಅವರು.
ದಿನಾಚರಣೆಯ ಶುಭಾಶಯಗಳು. ಈ ಕಾರ್ಯಕ್ರಮಕ್ಕೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷರಾದ ಶ್ರೀಮತಿ ಉಷಾ ಮೇಡಮ್ ಅವರಿಗೆ ಹಾಗೂ ಸಂಪನ್ಮೂಲ ವ್ಯಕ್ತಿಯಾಗಿ ಆಗಮಿಸಿದ.
ಶ್ರೀಮತಿ ಶ್ರೀ ಮುದ್ರಾಡಿ ಅವರಿಗೆ ಈ ಕಾರ್ಯಕ್ರಮದ ಪರವಾಗಿ ಸ್ವಾಗತವನ್ನು ಕೋರುತ್ತೇನೆ. ಹಾಗೆ NRLM ಯೋಜನೆ, ಸಂಜೀವಿನಿ ಯೋಜನೆಯ ಅಧ್ಯಕ್ಷರಾದ ಶ್ರೀಮತಿ ಅನ್ನಪೂರ್ಣ ಮೇಡಮ್ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತೇನೆ. ಹಾಗೂ ಅವರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಇಲ್ಲಿ ನೆರವೇರಿರುವ ಅಂಗನವಾಡಿ ಕಾರ್ಯಕರ್ತರಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆಯೇ ಮಹಿಳಾ ಮಂಡಳಿಯ ಅಧ್ಯಕ್ಷರಾದ ಶ್ರೀಮತಿ ಸುಜಯ ಮೇಡಮ್ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆಯೇ ಪಂಚಾಯಿತಿ ಅಧಿಕಾರಿಯಾದ ಕವಿ ಸರ್ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ದ್ವಿತೀಯ ದರ್ಜೆ ಲೆಕ್ಕ ಸಹಾಯಕರು ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ಎಲ್ಲ ಕನ್ನಡ ಸಾಹಿತ್ಯ ಮಹಿಳಾ ಸಂಘದ ಅಧ್ಯಕ್ಷರಾದ ಮಮತಾಜ್ ಬೇಗಂ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ಎಲ್ಲ ಪಂಚಾಯಿತಿಯ ಸಿಬ್ಬಂದಿಗಳಿಗೂ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ಎಲ್ಲ ಮಹಿಳಾ ಸ್ವಸಹಾಯ ಸಂಘದ, ಶ್ರೀಶಕ್ತಿ ಸಂಘದ ಮಹಿಳೆಯರಿಗೂ, ಹಾಗೆ ಅಂಗನವಾಡಿ ಕಾರ್ಯಕರ್ತರೇ ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಹಾಗೆ ಈ ಸಭೆಗೆ ಪತ್ರಕರ್ತರು ಆಗಮಿಸಿದ್ದಾರೆ, ಅವರಿಗೂ ಸಹ ಸ್ವಾಗತವನ್ನು ಕೋರುತ್ತಿದ್ದೇನೆ. ಈ ಸಭೆಯಲ್ಲಿ ನನಗೆ ಸ್ವಾಗತ ಭಾಷಣವನ್ನು ಮಾಡಿದ ಎಲ್ಲರಿಗೂ ಧನ್ಯವಾದಗಳು.
ವೇದಿಕೆಯಿಂದ ಸ್ವಾಗತಿಸಿದಂತಹ ಶ್ರೀಮತಿ ಕವಿತಾ ಅವರಿಗೆ ಧನ್ಯವಾದಗಳು. ನಾವು ನಮ್ಮ ಮಹಿಳೆಯರಾದ ನಮ್ಮ ನಮ್ಮ ಅನುಭವಗಳನ್ನು ಆಲಿಸುತ್ತಾ, ಧ್ವನಿಯನ್ನು ವರ್ಧಿಸುತ್ತಾ, ಸಮಾನ ಸಮಾಜವನ್ನು ರಚಿಸುವ ಸಕ್ರಿಯ ಕೆಲಸವನ್ನು ಮಾಡೋಣ ಅಂತ ಹೇಳ್ತಾ, ಈಗ ವೇದಿಕೆಯಲ್ಲಿರುವ ಎಲ್ಲ ಗಣ್ಯರಿಂದ ದೀಪ ಪ್ರಜ್ವಲನೆ.
असतो मा सद्गमय, तमसो मा ज्योतिर्गमय, मृत्योर्मा अमृतङ्गमय। ॐ शान्ति शान्ति शान्तिः।
ಮಹಿಳೆಯರಲ್ಲಿ ಅನಂತವಾದ ಶಕ್ತಿ ಇದೆ. ಮಾತೃಶಕ್ತಿ ಗುಣಗಳು ಹುಟ್ಟಿನಿಂದಲೇ ಬಂದಿರುತ್ತದೆ. ಈ ಎಲ್ಲ ಗುಣಗಳು ಮೇಳೈಸಿಕೊಂಡು ಬಂದು ಹಲವಾರು ವರ್ಷಗಳಿಂದ ಕಳಸ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಹಾಗೂ ಬೇರೆ ಬೇರೆ ಕಡೆ ಉದಾತ್ತ ಸೇವೆಯನ್ನು ಇಬ್ಬರು ಮಹಿಳೆಯರನ್ನು ನಾವು ಇವತ್ತು ಗ್ರಾಮ ಪಂಚಾಯಿತಿಯಿಂದ ಗೌರವಿಸುವುದಕ್ಕೆ ಬಹಳಷ್ಟು ಹೆಮ್ಮೆ. ಪ್ರೀತಿಯಿಂದ ಮೊದಲನೇದಾಗಿ ಆಹ್ವಾನಿಸ್ತಾ ಇದ್ದೇವೆ. ಶ್ರೀಮತಿ ಚಂದ್ರಪ್ರಭಾ ಬಿ ಇವರಿಗೆ ನೀಡುವಂತಹ ಬಹಳ ಪ್ರೀತಿಯ ಆತ್ಮೀಯತೆಯ ಒಂದು ಸನ್ಮಾನ ಪತ್ರ. ತಾವು ಪುತ್ತೂರು ತಾಲೂಕು ಕಾಣಿಯೂರಿನ ಶ್ರೀಮತಿ ಕಮಲಾಕ್ಷಿ ಮತ್ತು ಶ್ರೀ ಬಿ ಪ್ರೌಢ ಶಿಕ್ಷಣವನ್ನು ಪುತ್ತೂರಿನಲ್ಲಿಯೂ ಕಾಲೇಜು.
ಶಿಕ್ಷಣವನ್ನು ಮಂಗಳೂರಿನಲ್ಲಿ ಮಾಡಿರುತ್ತೀರಿ. ನರ್ಸಿಂಗ್ ಮತ್ತು ಮಿಡ್ವೈಫರಿ ಡಿಪ್ಲೊಮಾವನ್ನು ಮೈಸೂರಿನಲ್ಲಿ ಮತ್ತು ಮಾಡಿಕೊಂಡು ಎಲ್ಲದರಲ್ಲೂ ಉನ್ನತ ಶ್ರೇಣಿಯಲ್ಲಿ ತೇರ್ಗಡೆ ಹೊಂದಿರುತ್ತೀರಿ. 1986ರಿಂದ ಜಯದೇವ ಹೃದ್ರೋಗ ಆಸ್ಪತ್ರೆಯಲ್ಲಿ ಐಸಿಯುನಲ್ಲಿ ಕಾರ್ಯನಿರ್ವಹಿಸಿ 1994ರಲ್ಲಿ ಚಿಕ್ಕಮಗಳೂರಿನ ಆದೂರು ಸರ್ಕಾರಿ ಆಸ್ಪತ್ರೆ, 1997ರಲ್ಲಿ ಹಿರೇಬೇವಿನ ಸರ್ಕಾರಿ ಆಸ್ಪತ್ರೆಯಲ್ಲಿ ಕಾರ್ಯನಿರ್ವಹಿಸಿದ್ದೀರಿ. 2000ರಿಂದ 2020ರವರೆಗೆ ಆರೋಗ್ಯ ಕೇಂದ್ರದಲ್ಲಿ ಕಾರ್ಯನಿರ್ವಹಿಸಿ ಈಗ ಹಿರಿಯ ಶುಶ್ರೂಷೆಯು ಈಗ ಕಳಸ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಕರ್ತವ್ಯ ನಿರ್ವಹಿಸಿ ನಿವೃತ್ತ ಜೀವನವನ್ನು ನಡೆಸುತ್ತಿದ್ದೀರಿ. ತಾವು ಹೆರಿಗೆ ward, operation, OPD, emergency ward, ICU ವಾರ್ಡಿನಲ್ಲಿ ಕಾರ್ಯನಿರ್ವಹಿಸಿದ್ದೀರಿ. ಕೋವಿಡ್-19ರ ಸಮಯದಲ್ಲಿ ವ್ಯಾಕ್ಸಿನೇಷನ್ ಕಾರ್ಯ ಮತ್ತು ಆಸ್ಪತ್ರೆಯ ಸ್ವಚ್ಛತೆ ಹಾಗೂ ಎಲ್ಲ ಜವಾಬ್ದಾರಿಯ ಸಂಪೂರ್ಣ ಜವಾಬ್ದಾರಿಯನ್ನು ನಿರ್ವಹಿಸಿದ್ದೀರಿ. 2012-11ರಲ್ಲಿ NRHM ಅಡಿಯಲ್ಲಿ ಸರ್ಕಾರದ ವತಿಯಿಂದ ತಮಗೆ ಬೆಸ್ಟ್ ನರ್ಸ್ ಎಂಬ ಬಿರುದು ಬಂದಿರುತ್ತದೆ. ಈ ಎಲ್ಲಾ ಸಾಧನೆಯನ್ನು ಗುರುತಿಸಿ ಕಳಸ ಗ್ರಾಮ ಪಂಚಾಯಿತಿಯವರು ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ತಮ್ಮನ್ನು ಸನ್ಮಾನಿಸುತ್ತಾ, ಇನ್ನೂ ನಿಮ್ಮ ಶಕ್ತಿಯನ್ನು ನೀಡಲಿ, ನಿಮ್ಮ ನಿವೃತ್ತ ಜೀವನ ಸಂತೃಪ್ತಿಯಿಂದ ಕೂಡಿರಲಿ ಎಂದು ಹಾರೈಸುತ್ತಾ, ಅತ್ಯಂತ ಅಭಿಮಾನದಿಂದ ಹೆಮ್ಮೆಯಿಂದ ನೀಡಿದ ಸನ್ಮಾನ. ಅಧ್ಯಕ್ಷರು ಮತ್ತು ಸದಸ್ಯರು, ಗ್ರಾಮ ಪಂಚಾಯಿತಿ ಕಳಸ, ದಿನಾಂಕ 12/3/2024, ಸ್ಥಳ ಕಳಸ. ಆತ್ಮೀಯರು ಚಂದ್ರಪ್ರಭಾ ಸಿಸ್ಟರ್ ಅವರಿಗೆ ಒಂದು ಕಾರ್ಯಕ್ರಮ ನಡೆಸಿಕೊಡ್ಬೇಕಾಗಿ ಕೇಳ್ಕೊಳ್ತಾ ಇದ್ದೇನೆ. ನಮ್ಮ ಗೌರವಾನ್ವಿತ ಗ್ರಾಮ ಪಂಚಾಯತ್ ಸದಸ್ಯರು ವಿಜಯಲಕ್ಷ್ಮಿ. ಬಹುಶಃ ಎರಡೆರಡು ವೈದ್ಯರು ನಿರ್ವಹಿಸಿದಂತಹ ಕೆಲಸ ಇಡೀ ಆಸ್ಪತ್ರೆಯಲ್ಲಿ ಹಗಲು ರಾತ್ರಿ ಎನ್ನದೆ ನಮ್ಮ ಇಡೀ ಕಳಸದ ಸಂಜೀವಿನಿಯಂತೆ ಕೆಲಸ ಮಾಡಿದಂತಹ ಇವರನ್ನು ಗುರುತಿಸೋದು ನಮಗೆ ಬಹಳಷ್ಟು ಹೆಮ್ಮೆ ಅನಿಸ್ತಾ ಇದೆ. ಶ್ರೀಮತಿ ಭವಾನಿ ಅಮ್ಮನವರನ್ನು ಆತ್ಮೀಯತೆಯಿಂದ ಆಹ್ವಾನಿಸುತ್ತಿದ್ದೇವೆ. ಭವಾನಿ ಅಮ್ಮನವರು ದಯವಿಟ್ಟು ಅಂತ ಹೇಳಿ ಕೇಳಿಕೊಳ್ತಾ ಇದ್ದೇನೆ. ಶ್ರೀಮತಿ ರೋಹಿಣಿ ಅಮ್ಮ ಮತ್ತು ಶ್ರೀ ಸುಬ್ರಹ್ಮಣ್ಯ ಭಟ್ ಇವರ ಪುತ್ರಿಯಾಗಿ ಕಳಸದಲ್ಲಿ ಜನಿಸಿ, ತಾವು ಪ್ರಾಥಮಿಕ ವಿದ್ಯಾಭ್ಯಾಸವನ್ನು ಕಳಸದಲ್ಲಿ ಪಡೆದುಕೊಂಡು 36 ವರ್ಷಗಳ ಸೇವೆಯನ್ನು ಸಲ್ಲಿಸಿರುತ್ತೀರಿ. ತಾವು ಹೆರಿಗೆ ward, operation, OPD, emergency ward, ICU ವಾರ್ಡಿನಲ್ಲಿ ಕಾರ್ಯನಿರ್ವಹಿಸಿದ್ದೀರಿ. ಈ ಎಲ್ಲಾ ಸಾಧನೆಯನ್ನು ಗುರುತಿಸಿ ಕಳಸ ಗ್ರಾಮ ಪಂಚಾಯಿತಿಯವರು ಮಹಿಳಾ ದಿನಾಚರಣೆಯ ಸಂದರ್ಭದಲ್ಲಿ ತಮ್ಮನ್ನು ಸನ್ಮಾನಿಸುತ್ತಾ, ಇನ್ನೂ ನಿಮಗೆ ದೇವರು ಆಯುರಾರೋಗ್ಯ ಭಾಗ್ಯ ಶಕ್ತಿಯನ್ನು ಕೊಟ್ಟು ನಿಮಗೆ ಸಾಧನೆಯನ್ನು ಮಾಡುವ ಶಕ್ತಿಯನ್ನು ಭಗವಂತ ನೀಡಲಿ ಎಂದು ಹಾರೈಸುತ್ತಾ, ಅತ್ಯಂತ ಅಭಿಮಾನದಿಂದ ನೀಡಿದ ಸನ್ಮಾನ ಪತ್ರ ಗೌರವಾನ್ವಿತ ಎಲ್ಲ.
ಬನ್ನಿ.
ಹಗಲಿರುಳು ಬಿಡುವಿಲ್ಲದ ಸೇವೆ ಮಾಡಿ ಕಳಸದ ನಮ್ಮೆಲ್ಲರ ಪಾಲಿಗೆ ಸಂಜೀವಿನಿಯಂತೆ ಕೆಲಸ ಮಾಡಿ ಕರ್ತವ್ಯ ನಿಷ್ಠೆ ತಾಳ್ಮೆಯಿಂದ ಸೇವೆ ನೀಡಿದ ನಿಮ್ಮಿಬ್ಬರನ್ನು ಕಳಸದ ಜನತೆ ಸದಾ ನೆನಪಿಟ್ಟುಕೊಂಡಿದ್ದಾರೆ ಎಂದು ನಿಮಗೆ ಪ್ರೀತಿಯಿಂದ, ಅಭಿಮಾನದಿಂದ.
ಹಾಗೂ ಇರುವಂಥ ಎಲ್ಲ ಮಹಿಳೆಯರೇ ಹಾಗೂ ಮಹಿಳಾ ದಿನಾಚರಣೆಯ ಶುಭಾಶಯಗಳು. ಹಾಗೂ ಕಳಸ ಸಮುದಾಯ ಆರೋಗ್ಯ ಕೇಂದ್ರದಲ್ಲಿ ಸುಮಾರು 25 ವರ್ಷ ನಾನು ಕೆಲಸ ಮಾಡಿದ್ದೀನಿ. ಒಟ್ಟು ನಾನು 36 ವರ್ಷ ಸೇವೆಯನ್ನು ಮಾಡಿದ್ದೀನಿ. ನನ್ನನ್ನು ಈ ಊರಿಗೆ ಕರೆದುಕೊಂಡು ಬಂದಿದ್ದೆ ಮಮ್ತಾಜ್ ಅವರು. ಎಲ್ಲಿದೆ ಏನು ಎಂಥದ್ದು ಗೊತ್ತಿರಲಿಲ್ಲ. ನನ್ನನ್ನು ಈ ಊರಿಗೆ ಕರ್ಕೊಂಡು ಬಂದು ಇಲ್ಲಿಯ ಜನರ ಒಂದು ಸೇವೆ ಮಾಡುವಂಥ ಒಂದು ಭಾಗ್ಯನ ನನಗೆ ಕರುಣಿಸಿಕೊಟ್ಟಿದ್ದಾರೆ. ಹಾಗೆ ಅದಕ್ಕಾಗಿ ಅವರಿಗೆ ತುಂಬ ಹೃದಯದ ಧನ್ಯವಾದಗಳು ಮಮ್ತಾಜ್ ಅವರೇ.
ನಾನು ಯಾಕೆ ಕರ್ಸಿದೆ ಅಂತ ಒಂಚೂರು ಹೇಳ್ಬಿಡ್ಬೇಕು ಸಭೆಗೆ.
ನನಗೆ ಗಂಡು ಹುಡುಕಿದೆ ಮಮ್ತಾಜ್ ಅವರು. ಈ ಊರಿನ ಸೊಸೆಯಾಗಿ ಮಾಡಿದ್ದು ಅವರೇ. ಇಲ್ಲ ಅಂದ್ರೆ ನನಗೆ ಗೊತ್ತಿರಲಿಲ್ಲ. ಕಳಸ ಅನ್ನೋದು ಎಲ್ಲಿದೆ ಅಂತಲೂ ನನಗೆ ಗೊತ್ತಿರಲಿಲ್ಲ. ಯಾಕೆಂದರೆ ನಾನು ಬ್ಯಾಂಗ್ಳೂರಿನಲ್ಲಿ ವರ್ಕ್, ಜಯದೇವದಲ್ಲಿ ವರ್ಕ್ ಮಾಡ್ತಿದ್ದೆ. ಮತ್ತು ಆಲ್ದೂರಿಗೆ ಬಂದೆ. 4 ವರ್ಷ ಫಾರಿನಲ್ಲಿ ಕೆಲಸ ಮಾಡಿದೆ. ಮತ್ತು ನಾನು ಆಲ್ದೂರಿಗೆ ಬಂದೆ. ಆಲ್ದೂರಿಗೆ ಬಂದಾಗ ಇವರು ನನಗೆ ಅಲ್ಲಿ ಪರಿಚಯ ಆದರು. ಇವ್ರ ಅಕ್ಕ ಇದ್ದರು ನಮ್ಮ ಜೊತೆ ಅಲ್ಲಿ. ಹಾಗೆ ಅಕ್ಕನ ಮುಖಾಂತರ ಪರಿಚಯ ಆಗಿ ಗಂಡು ಹುಡುಕಿ ನನ್ನನ್ನು ಕಳಸಕ್ಕೆ ಕರ್ಕೊಂಡು ಬಂದರು. ಹಾಗಾಗಿ ಕಳಸದಲ್ಲಿ ಮತ್ತೆ ವಾಸ್ತವ್ಯ ಹೂಡುವಂಗೆ ಆಯಿತು. ಇಲ್ಲಿಯ ನನಗೆ ಕಳಸ ತುಂಬ ಇಷ್ಟ ಆಗಿದೆ. ಇಲ್ಲಿಯ ವಾತಾವರಣ ಎಲ್ಲ ನಾನು ದಕ್ಷಿಣ ಕನ್ನಡದಲ್ಲಿ ಬೆಳೆದಿದ್ದು ಎಲ್ಲ. ದಕ್ಷಿಣ ಕನ್ನಡ ಅದು ನಮ್ಮದು ಊರು, ಶೋಭಾ ಕರಂದ್ಲಾಜೆಯವರ ಊರು ನಮ್ಮದು ಪಕ್ಕದಲ್ಲೇ ಇರೋದು. ಅವರ ಊರು ನನ್ನದು ಹತ್ರ ಹತ್ರ ಮನೆ.
ಆ ಊರು ನಮ್ಮದು. ಅಲ್ಲೇ ವಿದ್ಯಾಭ್ಯಾಸ ಎಲ್ಲ ಮುಗಿಸಿದಲ್ಲೇ. ನಂತರ ನಂದು BSc ನರ್ಸಿಂಗನ್ನು ನಾನು ಬ್ಯಾಂಗ್ಳೂರು ಮೆಡಿಕಲ್ ಕಾಲೇಜಲ್ಲಿ ಮಾಡಿದೆ. ಸೊ ಈ ಕಳಸದಲ್ಲಿ ಬಂದು ಪ್ರತಿಯೊಂದು ಕಳಸ ಆಗ ಸಣ್ಣ ಆಸ್ಪತ್ರೆ ಇತ್ತು, ಇಷ್ಟು ಈಗ ಸಮುದಾಯ ಆರೋಗ್ಯ ಕೇಂದ್ರ ಆಗಿ ದೊಡ್ಡದಾಗಿ ಬಂದಿದೆ. ಅದಕ್ಕೆ ತುಂಬ ಶ್ರಮ ಪಟ್ಟಿದ್ದೀನಿ. ಆವಾಗ ನಾವು ಒಬ್ಬೊಬ್ಬರೇ ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡಬೇಕಿತ್ತು, 24 ಗಂಟೆ ಮಾಡಬೇಕಿತ್ತು, ರಾತ್ರಿ ಹಗಲೆಲ್ಲ. ಆಗ ತುಂಬ ಬ್ಯುಸಿಯಾಗಿರ್ತಿತ್ತು. ಡಾಕ್ಟರ್ ರವಿ ಸರ್ ಇದ್ದರು, ಸಂದೀಪ್ ಸರ್, ಡಾಕ್ಟರ್ ಮಾನಸ ಮೇಡಮ್ ಎಲ್ಲ ತುಂಬ. ನಾನು ಬಂದ ಫಸ್ಟ್ ಆವಾಗ ಇಲ್ಲಿ ನಕ್ಸಲ್ದು ತುಂಬ ಸಮಸ್ಯೆ ಇತ್ತು. ಆವಾಗ ನಮಗೆ ಏನಂತಲೂ ಗೊತ್ತಿಲ್ಲ, ಇದೇನಪ್ಪ ಅಂತ. ರಾತ್ರಿ ರವಿ ಸರ್ ಬನ್ನಿ ನಾವು ಹೋಗ್ಬೇಕೀಗ, ನಕ್ಸಲ್ ಕೂಂಬಿಂಗ್ ಇದೆ ಇವತ್ತು ಹೋಗಬೇಕು ಅಂತ. ಆವಾಗ ಮೆಣಸಿನ ಹಾಡ್ಯದಲ್ಲಿ ಒಂದು ಇದೆಲ್ಲ ಇತ್ತು, ಕೂಂಬಿಂಗ್ ಕಾರ್ಯ ಮಾಡ್ತಾಯಿದ್ರು. ರಾತ್ರಿ ಅಲ್ಲಿ ಹೋಗಿ ಆ್ಯಂಬುಲೆನ್ಸ್ನಲ್ಲಿ ಕುತ್ಕೊಂಡ್ಬಿಡೋದು. ಈಗ ಎಲ್ಲ ಶಬ್ದ, ಗುಂಡಿನ ಶಬ್ದ ಎಲ್ಲ ಕಡೆಯಿಂದ ಕೇಳ್ತಾ ಇತ್ತು. ಭಯ ಭಯ, ನನ್ನನ್ನು ಯಾವ ಊರಿಗೆ ತಂದುಬಿಟ್ರು ಏನು ಅಂತ. ಮತ್ತೆ ಕ್ರಮೇಣ ಎಲ್ಲ ಯಶಸ್ಸಾದೆ. ಇಲ್ಲಿಯ ಜನರ ಪ್ರೀತಿ ತುಂಬ ಇದೆ ನನಗೆ. ನಾನು ತುಂಬ ಈಗ ಮಿಸ್ ಮಾಡ್ಕೊತಾ ಇದ್ದೀನಿ ಅಂತ ಅನ್ನಿಸ್ತಾ ಇದೆ. ತುಂಬ ವಯಸ್ಸಾದವರು, ವೃದ್ಧರು, ಸ್ವಲ್ಪ ಇವರು ತುಂಬ ದೂರದಲ್ಲಿರುವವರೆಲ್ಲ ಬಂದು ಬಂದು ಅಮ್ಮ ಇಲ್ವಾ, ಅಮ್ಮ ಇದ್ದಾರೆ ಅಂತ ಕೇಳೋ
ಸ್ಟೇಜ್ ಇದೆ ಬಂದೇ ಇರಲಿಲ್ಲ. ಆದರೂ ಸುಜಯ್ ಅವರು ನನಗೆ ತುಂಬ ಇದು ಮಾಡಿದರು. ಒಂದು ಮಾತಿಗೆ ಗೌರವ ಕೊಟ್ಟು ನಾನು ಬಂದಿದ್ದೀನಿ. ನನ್ನದು ಇಷ್ಟ, ನಾನು ಇಲ್ಲೇ ಕಳಸದಲ್ಲಿ ಹುಟ್ಟಿ ಕಳಸದ ಹಾಸ್ಪಿಟ್ಲಲ್ಲೇ ಒಂದು ಜನಗಳ ಸೇವೆ ಮಾಡೋಕ್ಕೆ ಒಂದು ಅವಕಾಶನೂ ನನಗೆ ಸಿಕ್ತು. ಅದಕ್ಕೊಂದು ನನಗೆ ತುಂಬ ಖುಷಿ ಇದೆ. ಮತ್ತು ಈಗಲೂ ಅದೊಂದು ಆಸ್ಪತ್ರೆ ಅಂದರೆ ನಮಗೊಂಥರ ಮನೆಯೇ, ಮನೆಗಿಂತಲೂ ಆಸ್ಪತ್ರೆಯೇ ನಾವು ತುಂಬ ಕಾಲ ಕಳೆದಿದ್ದು ಜಾಸ್ತಿ. ಇವತ್ತಿಗೂ ಇನ್ನು ಮರೆಯೋದಿಲ್ಲ. ಹಾಗೆ ಏನು ಇದ್ದರೂ ಸೇವೆಗೂ ಏನು ಕರೆದ್ರೂ ನಾವು ಹೋಗೋಕ್ಕೂ ಸಿದ್ಧ ಇದ್ದೀವಿ. ಅದೊಂಥರ ಮನೆ ಹಂಗೆ ಆಗಿಬಿಟ್ಟಿದೆ. ಮನೆಗಿಂತ ನಮ್ಗೆ ಹಾಸ್ಪಿಟ್ಲೇ ಇದು. ಆದರೂ ನನ್ನ ಗುರುತಿಸಿ ಒಂದು ಕರೆದಿದ್ದಕ್ಕೆ ಎಲ್ಲರಿಗೂ ಧನ್ಯವಾದಗಳು ಹೇಳ್ತಾ ನನಗೆ ಏನು ಮಾತಾಡಬೇಕು ಗೊತ್ತಿಲ್ಲ. ಎಲ್ಲರಿಗೂ ನಮಸ್ಕಾರ.
ಶ್ರೀಮತಿ ಚಂದ್ರಪ್ರಭಾ ಹಾಗೂ ಶ್ರೀಮತಿ ಭವಾನಿ ಅಮ್ಮನವರಿಗೆ ನಾನು ಒಂದು ಮಾತು ಹೇಳಬೇಕು. ನಾನು ಕಳಸಕ್ಕೆ ಬಂದಾಗ ಕಳಸ ಸಮುದಾಯ ಆರೋಗ್ಯ ಕೇಂದ್ರಕ್ಕೆ ನನ್ನ ಬಹಳ ವಯಸ್ಸಾದ ಮಾವನವರನ್ನು ಕರ್ಕೊಂಡು ಹೋಗ್ತಾ ಇದ್ದೆ. ಅಂದಿನ ದಿನಗಳಲ್ಲಿ ಹೋಗ್ಲಿಕ್ಕೆ ಅವಕಾಶ ಇರಲಿಲ್ಲ. ನಿಮ್ಮ ಅಂದಿನ ಅಂದರೆ ನಾನು ನನ್ನ ಮಾವನವರನ್ನು ಹೇಳ್ತಾ ಇಲ್ಲ, ವಯಸ್ಸಾದವರಿಗೆ ನೀವು ನೀಡುತ್ತಿದ್ದ ಸೇವೆಗೆ ಗ್ರಾಮ ಪಂಚಾಯಿತಿಯಿಂದ ಹಾಗೂ ಎಲ್ಲ ಮಹಿಳೆಯರಿಂದ ನಿಮಗೊಂದು ಅತಿ ದೊಡ್ಡ ಗೌರವದ ನಮನವನ್ನು. ಪ್ರತಿ ಕ್ಷೇತ್ರದಲ್ಲಿ ಮಹಿಳೆಯ ಯಶಸ್ಸನ್ನು ಸ್ಮರಿಸುತ್ತದೆ. ಸಾಧನೆಯ
ಇವರ ಬಗ್ಗೆ ಹೇಳುವುದಾದರೆ, ಇವರು 8/2/1973ರಲ್ಲಿ ಶೃಂಗೇರಿಯಲ್ಲಿ ಜನಿಸಿ 1990ರಲ್ಲಿ ವಿಶ್ವನಾಥ್ ಎಂ ಎಂ 96ರಲ್ಲಿ ಸಾರಿ ವಿಶ್ವನಾಥ ರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಅಭಿನಂದನೆಗಳು ಕೋರಿ ನಮ್ಮ ಚಿಕ್ಕದಾದ ಕಿರುಕಟ್ಟೆಯನ್ನು ನೀಡಬೇಕಾಗಿ ಕೇಳಿಕೊಳ್ಳುತ್ತೇನೆ. ನಮ್ಮ
ಇದನ್ನು ಸಂಜೀವಿನಿ ಒಕ್ಕೂಟದ ಕಾರ್ಯಕರ್ತರು ನಡೆಸಿಕೊಡ್ಬೇಕು.
ಮಹಿಳೆಯರ ಸಬಲತೆಗೆ ನೆರವಾಗುತ್ತದೆ. ಅದೇ ರೀತಿ ನಾವೆಲ್ಲರೂ ಸಬಲ ಮಹಿಳೆ ಅಂತ ಹೇಳಿ ನಾವು ತಿಳ್ಕೊಳ್ಳುವಂತಹ ಹಲವಾರು ಅಂಬಾತನಯ ಮುದ್ರಾಡಿಯವರ ಪುತ್ರಿ, ಪ್ರಸ್ತುತ ನಿಟ್ಟೆ ಶಂಕರಡ್ಯಂತ್ಯಾಯ ಮೆಮೋರಿಯಲ್ ಪದವಿ ಪೂರ್ವ ಕಾಲೇಜಿನಲ್ಲಿ ಕನ್ನಡ ಉಪನ್ಯಾಸಕಿಯಾಗಿ ತನ್ನ ಕರ್ತವ್ಯವನ್ನು ನಿರ್ವಹಿಸುತ್ತಿದ್ದಾರೆ. ಈಗ ನಿಮಗಾಗಿ ಈ ವೇದಿಕೆ ಮೇಡಮ್.
ಊರಿನ ನನ್ನೆಲ್ಲ ಬಂಧುಗಳೇ, ಎನಿತು ಜನುಮದಲ್ಲಿ ಎನಿತು ಜೀವರಿಗೆ ಎನಿತು ನಾವು ಋಣಿಯು, ಎಣಿಸಿ ನೋಡಿದರೆ ಬಾಳು ಎನ್ನುವುದು ಋಣದ ರತ್ನಗಣಿಯು. ಬಂಧುಗಳೇ, ಯಾವುದೋ ಒಂದು ಜನ್ಮದ ಋಣಾನುಬಂಧದಿಂದ ಇವತ್ತು ನಾನು ನಿಮ್ಮ ಜೊತೆಯಲ್ಲಿದ್ದೇನೆ. ಅದಕ್ಕೆ ಕಾರಣಕರ್ತರಾದ ಎಲ್ಲರಿಗೂ ಋಣಭಾರದ ನಮನಗಳನ್ನು ಸಲ್ಲಿಸ್ತಾ ಇದ್ದೇನೆ. ಮಾರ್ಚ್ 8 ಅಂತಾರಾಷ್ಟ್ರೀಯ ಮಹಿಳಾ ದಿನ. ಮಾರ್ಚ್ ತಿಂಗಳು ಪೂರ್ತಿ ಬಹುಶಃ ಈ ದಿನವನ್ನ ವಿಶ್ವಾದ್ಯಂತ ಆಚರಣೆ ಮಾಡ್ತಾ ಇದ್ದಾರೆ. ಮಹಿಳೆಯ ಸಾಧನೆಯನ್ನ, ಮಹಿಳೆಯ ಸಮಾನತೆಯನ್ನ, ಮಹಿಳೆಯ ಸಾಮರ್ಥ್ಯವನ್ನ ಸಂಭ್ರಮಿಸುವಂತ ಒಂದು ದಿನ ಬಹುಶಃ ಅಂತಾರಾಷ್ಟ್ರೀಯ ಮಹಿಳಾ ದಿನ. ಈ ಸಂಭ್ರಮದಲ್ಲಿರುವ ತಮಗೆಲ್ಲರಿಗೂ ನನ್ನ ಕಡೆಯಿಂದ ತುಂಬು ಹೃದಯದ ಅಭಿನಂದನೆಗಳನ್ನ ಸಲ್ಲಿಸ್ತಾ ಇದ್ದೇನೆ. ಹೇಳ್ತಾರೆ, ಹೆಣ್ಣು ಶಕ್ತಿ ಅಷ್ಟೇ ಅಲ್ಲ, ಪರಾಶಕ್ತಿ ಕೂಡ. ನಾವೆಲ್ಲರೂ ಆ ಶಕ್ತಿಯ ಪ್ರತೀಕವಾಗಿದ್ದೇವೆ. ಈ ಪ್ರಪಂಚದಲ್ಲಿ ಸೃಷ್ಟಿ, ಸ್ಥಿತಿ, ಲಯ ಹೆಸರಿಸುವಾಗ ಹೇಳ್ತೇವೆ, ವಾಣಿ ಬ್ರಹ್ಮ, ಲಕ್ಷ್ಮೀ ನಾರಾಯಣ. ದೇವರು ಸ್ತ್ರೀಯೊಂದಿಗೆ ಕೂಡಿದರೆ ಮಾತ್ರ ಅವನಿಗೆ ಈ ತನ್ನ ಕಾರ್ಯಗಳನ್ನ ಸಮರ್ಥವಾಗಿ ಯಾಕೆ ಈ ಮಹಿಳಾ ದಿನಾಚರಣೆ ಬಂತು ಅಂತ ಯೋಚನೆ ಮಾಡುವಾಗ, ಒಂದು ಶತಮಾನದ ಹಿಂದಕ್ಕೆ ಹೋಗಿ ನಿಂತಾಗ ಮಹಿಳೆ ಬಹಳಷ್ಟು ಪ್ರಪಂಚದ ಎಲ್ಲ ಕ್ಷೇತ್ರಗಳಲ್ಲೂ ಮಹಿಳೆ ಇವತ್ತು ತನ್ನ ತನವನ್ನ ಪ್ರದರ್ಶಿಸಿದ್ದಾಳೆ. ಒಂದು ಕಾಲಕ್ಕೆ ಗೃಹಮುಖಿಯಾಗಿದ್ದ ಮಹಿಳೆ ಇವತ್ತು ಸಮಾಜಮುಖಿಯಾಗಿದ್ದಾಳೆ. ಹೆಣ್ಣು ಅಬಲೆ. ಬಹಳಷ್ಟು ಜನ ಇದನ್ನ ಅನ್ಕೊಂಡೆ ಬಲ ಇಲ್ಲದವಳು ಅಂತ. ಇಲ್ಲ ಸಹೋದರಿಯರೇ, ಅಬಲೆ ಅನ್ನುವ ಅರ್ಥಕೋಶದ ಅರ್ಥ.
ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ವಂದನೆಗಳು.